ಇನ್ನು ಏನೇನು ಪೇಂಟ್ ಮಾಡ್ತೀರಾ ಹೇಳಿ? <laughs> ನಾಚ್ಕೊಬೇಡಿ, ಹೇಳಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ತಂದಿದ್ದೀನಿ. ಇದು ವಿಷಯ ಏನಂತ ಹೇಳಿದ್ರೆ, ನಾನು ನಮ್ಮ ಫ್ರೆಂಡ್ಸ್ ಸೇರಿ ಒಂದು ಫುಡ್ ಸ್ಟಾರ್ಟ್ಅಪ್ನ ಮಾಡ್ತಾ ಇದೀವಿ. ಅದಕ್ಕೆ ಫುಡ್ ಕಾರ್ಟ್ನ ರೆಡಿ ಮಾಡ್ತಾ ಇದೀವಿ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋಂತೆ ಈ ಥರ ನಾವು ಇರೋ ಫುಡ್ ಕಾರ್ಟ್ನ ನಾವು ಫುಲ್ ಎಡಿಟ್ ಮಾಡಿ ಒಂದು ಪ್ಲಾನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅದನ್ನು ನಾವು ಪೇಂಟು, ಸ್ಟೀಲ್ ಎಲ್ಲ ಹಾಕ್ಸಿ ರೆಡಿ ಮಾಡಿಸ್ಬೇಕು. ಯಾವ ಥರ ಮಾಡಿಸ್ಬೇಕಂತ ಪ್ಲಾನ್ ಮಾಡಿದ್ದೀವಿ ಅಂದರೆ, ಇಲ್ಲಿ ಕಾಣ್ತಿದ್ದಲ್ಲ, ಈ ಥರ ಮಾಡಿಸ್ಬೇಕಂತ ಪ್ಲಾನ್ ಮಾಡಿದ್ದೀವಿ. Let's go, ಯಾವ ಥರ ಮಾಡೋಣ ನೋಡೋಣ. ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ ಆಗಿರುತ್ತೆ. ನಾನು ಫಸ್ಟ್ ವಿಡಿಯೋ ನಾನು ಮಾಡ್ತಿರೋದು ನಾನಾಗಿ. ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ನ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ವಿಡಿಯೋ ಮಾಡೋಕ್ಕೆ ನಮಗೊಂದು ಎನ್ಕರೇಜ್ಮೆಂಟ್ ಸಿಗುತ್ತೆ. ನೋಡ್ಕೊಂಬರೋಣ ಹೇಗೆ ಮಾಡ್ತೀವಿ ಅಂತ. Watch till end. First ನಾವು ಹೊರಗಡೆ ಅನ್ಕೊಂಡಿದ್ದಾಗ ನಮ್ಗೆ ಬೇಕಿರೋ ಕಲರ್ನ ನಾವು ಸ್ಪ್ರೇ ಪೇಂಟ್ ಮಾಡಿಸಿದ್ವಿ. ಇದಕ್ಕೆ ಬಫಿಂಗ್ ಎಲ್ಲ ಮುಂಚೆನೆ ಮಾಡಿರ್ತಾರೆ. ಈ ಸ್ಪ್ರೇ ಪೇಂಟ್ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಒಂದು ತಕ್ಕ ಮಟ್ಟಿಗೆ ನಾವು ಅನ್ಕೊಂಡಿರೋ ಪೇಂಟ್ ಚೆನ್ನಾಗಿ ಕಾಣ್ತಿರೋದು. ಇದು ಇನ್ನೂ ಸಿಂಗಲ್ ಕೋಟ್ ಹೊಡೆದಿರೋದು, ನೆಕ್ಸ್ಟ್ ಡಬಲ್ ಕೋಟ್ ಅದ್ರ ಮೇಲೆ ಹೊಡಿತಿದ್ದಾರೆ ಇವಾಗ. ಅಲ್ಲಿ ಹಿಂದೆ ನೀವು ನನ್ನ ಬೈಕ್ ನೋಡ್ತಿರ್ಬೋದು, Royal Enfield Scram four eleven. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡೋಣ ನಾನು. ಇಂಟೀರಿಯರ್ ಅಂತ ನಾವು ಡೈಮಂಡ್ ಗ್ರೀನ್ ಕಲರ್ನ ಸೆಲೆಕ್ಟ್ ಮಾಡಿದ್ದೀವಿ. ಯಾಕಂದ್ರೆ ಇದು ಒಂದು ಚಿಕ್ಕ ಲೈಟ್ ಹಾಕಿದ್ರು ಕೂಡ ಇದು ಜಾಸ್ತಿ ಬ್ರೈಟ್ನೆಸ್ನ ಡೆವಲಪ್ ಮಾಡುತ್ತೆ ಒಳಗಡೆ. ನಾವು ಈ ಫುಡ್ ಕಾರ್ಟ್ನ ಬಂದು ಸೆಕೆಂಡ್ಸ್ ಅಲ್ಲಿ ಪರ್ಚೇಸ್ ಮಾಡಿರ್ತೀವಿ. ಇದು ಕಾಸ್ಟ್, ಪ್ರೈಸ್, ಇನ್ನೂ ಡೀಟೇಲ್ ಎಲ್ಲ ನೆಕ್ಸ್ಟ್ ವಿಡಿಯೋ ನೋಡೋಣ. ಇದನ್ನ ಕಂಪ್ಲೀಟ್ ಆಗಿ ನಾವು ಮಾಡಿಫೈ ಮಾಡೋಣ ಅಂತ ಮಾಡಿಫೈ ಮಾಡಿಸ್ತಾ ಇದೀವಿ.
ಬ್ರದರ್ ಮಾತ್ರ ತುಂಬಾ ಎಫರ್ಟ್ ಹಾಕಿದ್ದಾರೆ ಇದನ್ನ ಮಾಡೋಕ್ಕೆ. ನೀವು ಅಲ್ಲಿ ನೋಡ್ತಿರ್ಬೋದು, ನಿಮಗೆ ಒಳಗಡೆ ಇಂಟೀರಿಯರ್ ಸ್ಟೀಲ್ ಕಾಣಿಸ್ತಿತ್ತು. ಆ ಸ್ಟೀಲ್ ಬಂದು ನಾವು ಹೊರಗಡೆಯಿಂದ ಹಾಕ್ಸಿರೋದು. ಅದ್ರ ಕಾಸ್ಟ್ ಎಲ್ಲ ನೋಡೋಣ ನೆಕ್ಸ್ಟ್ ವಿಡಿಯೋಲಿ. ನೀವು ಅದ್ರ ಹಳೆ ಪಿಕ್ಚರ್ ನೋಡಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಸೈಕಲ್ ಟೈರ್ ಇತ್ತು. ಇದಕ್ಕೆ ನಾವು ಸ್ಕೂಟರ್ ಟೈರ್ನ ಅಲಾಯ್ ವೀಲ್ಸ್ನ ಚೇಂಜ್ ಮಾಡ್ತಿದೀವಿ. ಅದೆಲ್ಲ ಹೇಗೆ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋಲಿ ನೋಡೋಣ ನಾವು. ಇದಕ್ಕೆಲ್ಲ ಬ್ಲ್ಯಾಕ್ ಅಲಾಯ್ ವೀಲ್ ಪೇಂಟ್ ಮಾಡಿದ್ದಾರೆ. ನಾವು this the final look. ಇನ್ನು ಕಂಪ್ಲೀಟ್ ಆಗಿ ಮುಗ್ದಿಲ್ಲ ಕೆಲಸ. ಇನ್ನು ಆ ಸೈಡ್ ಪಟ್ಟಿಗೆಲ್ಲ ಬ್ಲ್ಯಾಕ್ ಕಲರ್ ಶೇಡ್ಸ್ ಬರುತ್ತೆ. ಇವಾಗ ನೋಡಿ, ಇದೆ ಫೈನಲ್ ಲುಕ್. ಈ ತರ ಎಕ್ಸ್ಪೆಕ್ಟ್ ಮಾಡಿ. ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆಕ್ಚುಲಿ ನಾವು ಒಂದು ಬ್ಲ್ಯಾಕ್ ಲೈನ್ ಶೇಡ್ ಮಾಡಬೇಕು ವೈಟ್ ಸ್ಟ್ರಿಪ್ಸ್ ಪಕ್ಕ ಅಂತ ಪ್ಲಾನ್ ಮಾಡಿದ್ದೀವಿ. ಅದು ಇವತ್ತು ಕಂಪ್ಲೀಟ್ ಆಗುತ್ತೆ. ಇಂಟೀರಿಯರ್ ನೋಡಿ, ಈ ತರ ಇತ್ತು, ಈಗ ಈ ತರ ಆಗಿದೆ. ನೈಸ್. ನಿಮಗೆ ನಾವು ಮಾಡಿರೋ ಮಾಡಿಫೈ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಏನಾದರೂ ಮಾಡಿಫೈ ಮಾಡ್ಬೋದಾ, ಒಳಗಡೆ ಇಂಟೀರಿಯರ್ ಏನಾದರೂ ಚೇಂಜ್ ಮಾಡ್ಬೋದಾ? ಇದು ಏರಿಯಾ ಬಂದು ಗುತ್ತಲ್ ರೋಡ್ ಹತ್ರ, ಗುತ್ತಲ್ ರೋಡ್ ಪಕ್ಕನೇ ಪಾರ್ಕ್ ಹತ್ರ ಇದೆ, ಪಾರ್ಕ್ ರೋಡ್ ಪಕ್ಕನೇ.
ತಳ್ಳಿ ತಳ್ಳಿ. ಇನ್ನು ಏನೇನು ಪೇಂಟ್ ಮಾಡ್ತೀರಾ ಹೇಳಿ? ನಾಚ್ಕೊಬೇಡ, ಹೇಳು ಬೈ. ಹಾ ಅಣ್ಣ, ಇನ್ನೂ ಏನೇನು ಪೇಂಟ್ ಮಾಡ್ತೀರಾ ಅಣ್ಣ ನೀವು?
ಮಾತಾಡಿ ಕ್ಯಾಜುವಲ್ ಆಗಿ.
ಏನೇನು ಪೇಂಟ್ ಮಾಡ್ತೀರಾ?
ಬೈಕು, ಆಟೋ ಎಲ್ಲ ಮಾಡ್ತೀವಿ.
ಆಟೋ, ಬೈಕು, ಗಾಡಿ, ಕಾರು.
ಕಾರು ಎಲ್ಲ ಮಾಡ್ತೀವಿ.
ಮನೆಗೇನೆ ಹೊಡಿತೀರ ಹಂಗೆ?
ಮನೆಗಿಲ್ಲ.
ಮನೆಗಿಲ್ವಾ? ನಿಮ್ಮ ಹೆಸರು?
ಆಫ್ತಾಬ್ ಅಂತ.
ಅಫ್ತಾಬ್. ಅಡ್ರೆಸ್ ಎಲ್ಲಿ ಬರ್ತಣ್ಣ ಇದು?
ಇದು ಅಜ್ಜು ಟೀ ಹೋಟ್ಲು ಮೇಲ್ಗಡೆ.
ಹ್ಞೂ, ಅಷ್ಟೇ ಅಪ್ಪ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದು ನಾವು ಎಕ್ಸ್ಪೆಕ್ಟ್ ಮಾಡಿದ ರಿಸಲ್ಟ್. ಆ ರಿಸಲ್ಟ್ ಹತ್ತತ್ರ ಇದ್ದೀವಿ. ಇದು ಇನ್ನೂ ಕಸ್ಟಮೈಸ್ ಮಾಡಬೇಕು. ಇದನ್ನ ನೆಕ್ಸ್ಟ್ ವಿಡಿಯೋಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ.